ಗೊಂದಲ ಆಗೋದೇನೂ ಇಲ್ಲ. ನಾನು ಅದ್ರದ್ದು SIT formation ಆಗುವಂಥ ಎಲ್ಲ ದಾಖಲಾತಿಗಳನ್ನು ತಮಗೆ ನಾನು ಕೊಟ್ಟಿದ್ದೀನಿ. ಸೊ ಆ ದಾಖಲಾತಿಗಳು ನೀವು ಅದನ್ನು ಬೇಕಿದ್ರೆ ಎಕ್ಸ್ಪ್ಲೇನ್ ಮಾಡಿ ಅಥವಾ ತಾವು ಓದಿ ನೋಡಿದ್ರೆ, ಸೊ ಎಲ್ಲೂ ಫಾರೆಸ್ಟ್ ಲ್ಯಾಂಡನ್ನು ಈಗಿರೋ ಯಾರು ಒತ್ತುವರಿ ಮಾಡ್ತಾ ಇದ್ದಾರೆ ಅವ್ರಿಗೆ ನಾವು ಬಿಟ್ಕೊಡ್ಬೇಕು ಅಥವಾ ಅವ್ರಿಗೆ ರೆಗ್ಯುಲರೈಸ್ ಮಾಡಿಕೊಡ್ಬೇಕು, ಆ ಥರ ಎಲ್ಲೂ ಇಲ್ಲ. ದಯವಿಟ್ಟು ಅದನ್ನು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಸೊ ಆಮೇಲೆ ಅವೆಲ್ಲ ಅನಧಿಕೃತ, ಅವೆಲ್ಲನೂ ಎಲ್ಲೆಲ್ಲಿ ಯಾರ್ಯಾರಿಗೆ ಗ್ರ್ಯಾಂಟ್ ಮಾಡಿದ್ದಾರೆ ಫಾರೆಸ್ಟ್ ಲ್ಯಾಂಡ್ ಒಳಗಡೆ ಅವೆಲ್ಲನೂ ಕೂಡ ಅನಧಿಕೃತ. ಸೊ ಅದನ್ನು ನಾವು ಫಾರೆಸ್ಟ್ ಆ್ಯಕ್ಟ್ ಪ್ರಕಾರ ನಾವು ಅದನ್ನು ಒತ್ತುವರಿ ತೆರವುಗೊಳಿಸಲೇಬೇಕು. ಯಾಕೆ ಅಂತಂದರೆ ಫಾರೆಸ್ಟ್ ಲ್ಯಾಂಡ್ನ ಭೂಮಿಯನ್ನು, ಅರಣ್ಯ ಭೂಮಿಯನ್ನು ಉಳಿಸ್ಬೇಕಾಗಿರೋ ಜವಾಬ್ದಾರಿ ಬರೀ ಅರಣ್ಯ ಇಲಾಖೆದು ಒಂದೇ ಅಲ್ಲ, ಎಲ್ಲರೂ ಸೇರಿಸಿ ಅದನ್ನು ಉಳಿಸಿದ್ರೆ ಮಾತ್ರ ಅದು ಏನಾಗುತ್ತೆ, ನಾವು ಅರಣ್ಯ ಭೂಮಿಯನ್ನು ಉಳ್ಸೋಕ್ಕೆ ಸಾಧ್ಯ. ಸೊ ಈ ರೀತಿ ಆಗಿದ್ರೆ ಎಷ್ಟು ಒತ್ತುವರಿ ಆಗಿದೆ ಇಡೀ ಕರ್ನಾಟಕದಲ್ಲಿ, ಸೊ ಅದನ್ನೆಲ್ಲರೂ ಅವ್ರು ಕೊಟ್ಬಿಟ್ಟಾಗ ಫಾರೆಸ್ಟ್ ಲ್ಯಾಂಡ್ ಎಷ್ಟು ಉಳಿಯುತ್ತೆ ನಿಮಗೆ? ಸೊ ಆ ಥರ ಇಲ್ಲ. ಫಾರೆಸ್ಟ್ ಲ್ಯಾಂಡ್ ನಾವು ಇನ್ನೂ ಹೆಚ್ಚು ಮಾಡಬೇಕೇ ಹೊರತು ಕಡಿಮೆ ಮಾಡಬಾರ್ದು. ಸೊ ಇದನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ನಾವು ಸುಪ್ರೀಂ ಕೋರ್ಟನ್ನ ಉಲ್ಲಂಘನೆ ಮಾಡಿದ್ದೀವಿ, ಇವಾಗ ಯಾರು ಮತ್ತೆ ಅದು ಅನಧಿಕೃತವಾಗಿ ಒತ್ತುವರಿ ಮಾಡೋಕ್ಕೆ ಬಂದರೆ ಸೊ ಕಾನೂನು ರೀತಿ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಲಾಗುತ್ತದೆ, ಮತ್ತು ಅವರು ಕೂಡ ಸುಪ್ರೀಂ ಕೋರ್ಟ್ ಆರ್ಡ್ರನ್ನ ಉಲ್ಲಂಘನೆ ಮಾಡ್ದಂಗೆ ಆಗುತ್ತೆ. ಸೊ ದಯವಿಟ್ಟು ಜನತೆ ಇದನ್ನು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. SIT ಅನ್ನೋದು it is a just an investigation team. ಅದು ಏನಕ್ಕೆ ಯಾವ್ಯಾವ ಕಾರಣಕ್ಕೆ ಅರಣ್ಯೇತರ ಆ್ಯಕ್ಟಿವಿಟಿ, ನಾನ್ ಫಾರೆಸ್ಟ್ ಆ್ಯಕ್ಟಿವಿಟಿಗೆ ರಿಲೀಸ್ ಆಗಿರುವಂಥ ಫಾರೆಸ್ಟ್ ಲ್ಯಾಂಡನ್ನು ಮಾತ್ರ ನಾವು ಇಲ್ಲ ಕಂದಾಯ ಇಲಾಖೆ ಏನಾದರೂ ರಿಲೀಸ್ ಮಾಡಿದರೆ ಮಾತ್ರ ಅದನ್ನು ಗುರುತಿಸಿ ಕೊಡಬೇಕಾಗಿರುವಂಥದ್ದು. 1980 ಮೇಲೆ ಆಗಿರುವಂಥ ಎಲ್ಲ ಒತ್ತುವರಿನೂ ಅನಧಿಕೃತ. ಅದನ್ನು SITಯಲ್ಲೂ ಕೂಡ ಹೇಳಿದೆ, ಮತ್ತು ಎಲ್ಲ ಫಾರೆಸ್ಟ್
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, SDUMC campus, Tamaka, Kolar. 18003090309.
Conservation act ಪ್ರಕಾರನೂ 1980 ಮೇಲೆ ಆಗಿರುವಂಥ ಎಲ್ಲ ಏನು ಮಂಜೂರಿದೆ ಅದೆಲ್ಲ ಅನಧಿಕೃತ. ಆಮೇಲೆ 1980 ಹಿಂದೆ ಈಗಾಗಲೇ ಅನಧಿಕೃತವಾಗಿ ಯಾರಿದ್ರು ಅದನ್ನು ಆಗಲೇ ಸುಪ್ರೀಂ ಕೋರ್ಟ್ ರೆಗ್ಯುಲರೈಸ್ ಮಾಡಾಗಿದೆ, ಈಗ ಆಲ್ರೆಡಿ ಮಾಡಾಗಿದೆ, ಈಗ ಹೊಸದಾಗಿ ಮಾಡೋದಿಲ್ಲ. ಅಥವಾ ಇದು ಯಾರಾದರೂ ಅದೇ ಕಂದಾಯ ಇಲಾಖೆಯವರು ಅದನ್ನು ಯಾವುದೇ ಒಂದು ಗೌರ್ಮೆಂಟ್ ಆರ್ಡ್ರ್ ಇದ್ಕೊಂಡು ಅದನ್ನು ಬೇರೆ ಯಾವುದೇ ಅರಣ್ಯೇತರ ಕೆಲಸಗಳಿಗೆ ಏನಾದರೂ ರಿಲೀಸ್ ಮಾಡಿದರೆ ಅಂಥ ದಾಖಲೆಗಳನ್ನ ಮಾತ್ರ ನಾವೇನು ಮಾಡಬೇಕು, ಅದನ್ನು ಪರಿಶೀಲನೆ ಮಾಡಿ ಅದನ್ನು ಕನ್ಸಾಲಿಡೇಟ್ ಮಾಡಿ ನಾವು ಸ್ಟೇಟ್ ಇನ್ವೆಸ್ಟಿಗೇಷನ್ ಟೀಮ್ಗೆ ನಾವು ಸಬ್ಮಿಟ್ ಮಾಡಬೇಕು. ಅಲ್ಲೂ ಸ್ಟೇಟ್ ಇನ್ವೆಸ್ಟಿಗೇಷನ್ ಟೀಮು ಕೂಡ ಯಾವುದನ್ನು ರೆಗ್ಯುಲರೈಸ್ ಮಾಡೋದು ಮಾಡದೇ ಇರೋದು ಅಲ್ಲಿ ಎಲ್ಲೂ ಹೇಳಿಲ್ಲ. ಅದನ್ನು ಅವ್ರು ಏನು ಮಾಡ್ತಾರೆ, ಅದನ್ನು ಸುಪ್ರೀಂ ಕೋರ್ಟಿಗೆ ಕಳಿಸ್ತಾರೆ ಅಂಥ ಕೇಸಸ್ಗಳನ್ನ ಮಾತ್ರ. ಈವಾಗ ಒತ್ತುವರಿ ಯಾರ್ಯಾರು ಮಾಡಿದ್ದಾರೆ ಎಲ್ಲನೂ ಅನಧಿಕೃತ ಒತ್ತುವರಿನೇ. ಸೊ ಒಂದೇ ಅದನ್ನು ಒತ್ತುವರಿ ತೆರವುಗೊಳಿಸ್ಬೇಕಾಗಿರೋದು ನಮ್ಮ ಅರಣ್ಯ ಇಲಾಖೆಯ ಕೆಲಸ, ಅದನ್ನು ನಾವು ಮಾಡಲೇಬೇಕು. ನಮ್ಮ ಅರಣ್ಯ ಭೂಮಿಯಲ್ಲಿ ನಾವು ಅಕ್ರಮ ಪ್ರವೇಶ ಮಾಡ್ತೀವ, ಅರಣ್ಯ ಭೂಮಿ ಅದು ನಾವು ಉಳಿಸುವಂಥ ಕೆಲಸ ನಾವು ಮಾಡಬೇಕು.
ಆಯಿತಾ? ಈಗ ಸ್ಟಾರ್ಟಿಂಗು ಈ ಥರ ಇಶ್ಯೂಸ್ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ನಾವೇನು ಮಾಡ್ತಾ ಇದ್ದೀವಿ, ಯಾವುದು ದಾಖಲಾತಿಗಳು ಇಲ್ಲದೆ ಇರೋ ಅಂಥದ್ದು. ಇವಾಗ ಎಕ್ಸಾಂಪಲ್ ಗೋಕುಂಟೆಯಲ್ಲಿ ನಾವು ಅರಣ್ಯ ಒತ್ತುವರಿ ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ಸೊ ಅಲ್ಲಿ 25 ಎಕರೆ, ಈಗಾಗಲೇ 400 ಎಕರೆಯಷ್ಟು ನಾವು ಒತ್ತುವರಿ ತೆರವುಗೊಳಿಸಿದ್ದೀವಿ. ಅದರಲ್ಲಿ 25 ಎಕರೆ ಮಾತ್ರ ಜನರಿಗೆ ಗ್ರ್ಯಾಂಟ್ ಆಗಿದೆ. ನೋಡಿ, 25 ಎಕರೆ ಮಾತ್ರ ಗ್ರ್ಯಾಂಟ್ ಆಗಿದೆ. ಬಟ್ ಅವ್ರ ಪೊಸಿಷನಲ್ಲಿ ಇರೋದು ಎಲ್ಲರೂ ಸೇರಿ 400 ಎಕರೆ. ಅವ್ರಿಗೆ 10 ಗುಂಟೆ, 20 ಗುಂಟೆ, 1 ಎಕರೆವರೆಗೂ ಗ್ರ್ಯಾಂಟ್ ಆಗಿದೆ. ಬಟ್ ಅಲ್ಲಿ ಭೂಮಿಯಲ್ಲಿ ಪೊಸಿಷನಲ್ಲಿ ಇರೋದು 40 ಎಕರೆ, 70 ಎಕರೆ, 60 ಎಕರೆ ಒಬ್ಬೊಬ್ರು. ಈಗ ನಾವು ಅದನ್ನು ತೆರವುಗೊಳಿಸಿದಾಗ ಗೊತ್ತಾಯಿತು ಅದು it is all illegal, ಅವರು ಹೆಚ್ಚಾಗಿ ಪೊಸಿಷನ್ ಮಾಡಿದ್ದಾರೆ ಅಂತ.
ಗ್ರಾಂಟ್ ಆಗಿರೋದು ಇಲ್ಲಿಗಲ್ಲೇ ನೀವು ಹೇಳ್ತಿರೋದು.
ಗ್ರ್ಯಾಂಟ್ ಆಗಿರೋದು ಕೂಡ ಇಲ್ಲಿಗಲ್ಲೇ. ಆಮೇಲೆ ಅದರಲ್ಲಿ ಕೆಲವು ಜನ, ಅದರಲ್ಲಿ 10 ಜನ, ಸಾರಿ, ಅದರಲ್ಲಿ 6 ಜನ ಇದಕ್ಕೆ ಹೋಗಿದ್ದಾರೆ, ಯಾರಿಗೆ ಕೋರ್ಟ್ಗೆ ಹೋಗಿದ್ದಾರೆ, OS ಹಾಕೊಂಡಿದ್ದಾರೆ.
10 ಜನ ಕೋರ್ಟ್.
ಅದರಲ್ಲಿ 3 ಕೇಸು ಅರಣ್ಯ ಪರವಾಗಿ ಆಗಿದೆ. ಯಾಕಾಯಿತು ಅರಣ್ಯ ಪರವಾಗಿ? ಯಾಕೆಂದರೆ ನಮ್ಮಲ್ಲಿ ದಾಖಲಾತಿಗಳು, ನಮ್ಮ ನೋಟಿಫಿಕೇಷನು, ನಮ್ಮದು ಇದು ಜಾಯಿಂಟ್ ಸರ್ವೆ ರಿಪೋರ್ಟು ಅದೆಲ್ಲ ಹೇಳುತ್ತೆ ಅದು ಅರಣ್ಯ ಅಂತ. ಇನ್ನು 3 ಕೇಸಸ್ ಏನಾಗ್ತಾಯಿದೆ, ಅವ್ರಿಗೆ ಸ್ಟೇನೂ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ, it is just running like that. So ಈ ರೀತಿ ಒಬ್ಬೊಬ್ಬರು 10 ಎಕರೆ, 20 ಎಕರೆ, 40 ಎಕರೆ ಒತ್ತುವರಿ ಮಾಡ್ತಾ ಇದ್ದಾರೆ. ಅದು ಗ್ರ್ಯಾಂಟ್ ಇಲ್ಲ, ಏನೂ ಇಲ್ಲ. ಸೊ ಅಂಥವು ನಾವು ತೆರವುಗೊಳಿಸಬಾರ್ದು ಅಂತ ನಮಗೆ ಹೇಳೋದು ಎಷ್ಟು ಸಮಂಜಸ? ಆಮೇಲೆ ಅರಣ್ಯ ಅನ್ನೋದು ಕೇವಲ ಅಲ್ಲಿರೋ ಒಂದು 20-30 ಜನಕ್ಕೆ ಮಾತ್ರ ಸೀಮಿತನ? ಅಲ್ಲಿರೋ ಎಲ್ಲರಿಗೂ ಸೀಮಿತ, ಕೋಲಾರ ಜನತೆಗೆ ಸೀಮಿತ. ಸೊ ಅವರು ಹಾಗೆ ಒತ್ತುವರಿ ಮಾಡಿಕೊಂಡು ಇದು ನಾವು ಅವ್ರಿಗೆ ಆಗಿರೋದು 20 ಗುಂಟೆ, 10 ಗುಂಟೆ, 1 ಎಕರೆ, ಬಟ್ ಅಲ್ಲಿ ಪೊಸಿಷನ್ ಇರೋದು 40 ಎಕರೆ, 60 ಎಕರೆ, 70 ಎಕರೆ. ಸೊ ಈ ರೀತಿ ಮಾಡಿದ್ರೆ ಅರಣ್ಯ ಉಳಿಸೋದಕ್ಕೆ ಸಾಧ್ಯನಾ?
ಮೇಡಮ್, ಹಂಗಾದ್ರೆ ಕಮ್ಯುನಿಕೇಷನ್ ಗ್ಯಾಪ್ ಅನ್ಸುತ್ತಲ್ಲ ಮೇಡಮ್ ನಿಮಗೆ ಮತ್ತು ಅಧಿಕಾರಿ?
ಸೊ ಅದು ಏನೇ ಕಮ್ಯುನಿಕೇಷನ್ ಗ್ಯಾಪ್ ಇದ್ದಾಗ ಅವರು ಇದನ್ನು ಓದಿ ಅರ್ಥ ಮಾಡ್ಕೋಬೇಕು ಒಂದು, ಇಲ್ಲ ನನ್ನ ಹತ್ರ ಡಿಸ್ಕಸ್ ಮಾಡಬೇಕು ಒಂದು. ಸೊ ಈ ರೀತಿ ಬಹಿರಂಗವಾಗಿ ತಪ್ಪು ಹೇಳಿಕೆ ಕೊಟ್ಟಾಗ ಜನ ಅದನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ. ಅವಾಗ ಇರೋ ಅರಣ್ಯ ಭೂಮಿನ ಮರು ಒತ್ತುವರಿ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತಂದರೆ this is very bad.
ಅಲ್ಲ ಮೇಡಮ್.
ನಮಗೆ ಇದ್ರದ್ದು ಇವಾಗಲೇ ಇನ್ಫಾರ್ಮೇಷನ್ ಬಂದಿರೋದು, ಅಂದರೆ ಇವಾಗ ಬಂದು ಸ್ವಲ್ಪ ದಿನ ಆಯಿತು. ನಾನು ಜಿಲ್ಲಾಧಿಕಾರಿ ಜೊತೆ ಇದನ್ನು ಡಿಸ್ಕಸ್ ಮಾಡಿದ್ದೀನಿ. ಸೊ ಇವಾಗ ನಾವು ಇವಾಗ ಅಲ್ಲಿ ಯಾವ್ಯಾವ ದಾಖಲಾತಿಗಳನ್ನೆಲ್ಲನೂ ನಾವು ಪರಿಶೀಲನೆ ಮಾಡಬೇಕು, ಮತ್ತು ಆ ಫಾರೆಸ್ಟ್ ಒಳಗಡೆ ಯಾವ್ಯಾವ ಒತ್ತುವರಿ ಆಗಿದೆ ಅದೆಲ್ಲ ದಾಖಲಾತಿಗಳನ್ನ ನಾವು ರೆಡಿ ಮಾಡ್ತಾಯಿದ್ದೀವಿ. ಮಾಡಿದ ತಕ್ಷಣ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಇನ್ವೆಸ್ಟಿಗೇಷನ್ ಮಾಡಬೇಕಾಗಿರೋದು ಯಾರು? ರೆವೆನ್ಯೂದವರು. ಯಾಕೆಂದರೆ ಅವರು ಮಂಜೂರಾತಿ ಮಾಡಿರೋದ್ರಿಂದ ಅವರು ಅದನ್ನು ಮಂಜೂರಾತಿ ಬಗ್ಗೆ ಸಂಪೂರ್ಣ ದಾಖಲಾತಿಗಳನ್ನ ಒದಗಿಸ್ಕೊಡ್ಬೇಕು ಅವರು.